ನಮಸ್ತೆ ವೀಕ್ಷಕರೇ, Tv1kannada ವಾಹಿನಿಗೆ ಸ್ವಾಗತ. ನಾನು ಶಿಲ್ಪಾ ಮಹಾದೇವಸ್ವಾಮಿ. ವೀಕ್ಷಕರೇ, ಇಂದು ನಮ್ಮೊಂದಿಗೆ ಕೃಷ್ಣರಾಜನಗರ ತಾಲೂಕಿನ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಮಿರ್ಲೆ ನಂದೀಶ್ ಅವರು ನಮ್ಮೊಂದಿಗೆ ಇದ್ದಾರೆ. ಬನ್ನಿ, ಅವರ ಜೀವನವನ್ನು ಕುರಿತು ಚರ್ಚಿಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಶಿಕ್ಷಣವನ್ನು ಪಡೆದು ಇಂದು ಉದ್ಯಮಿಯಾಗಿ ಮೈಸೂರಿನಲ್ಲಿ ಕರ್ತವ್ಯ ನಿರ್ವಹಣೆ ಮಾಡಿಕೊಂಡು ಬರ್ತಾ ಇದ್ದೀರಾ. ಇದರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನನ್ನ ವಿದ್ಯಾಭ್ಯಾಸ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಮಿರ್ಲೆಲೆ ಮುಗ್ದಿದ್ದು. ಉನ್ನತ ವ್ಯಾಸಂಗಕ್ಕಾಗಿ ನಾನು TCH ಅನ್ನ ಬಂಗಾರಪೇಟೆಯಲ್ಲಿ ಮಾಡಿ, ತದಾದ ನಂತರ ನನ್ನ ವೃತ್ತಿಯನ್ನು ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದೆ. ಅದಾದ ನಂತರ ನನ್ನ ವೃತ್ತಿಯಲ್ಲಿ ಸ್ವಲ್ಪ ನನಗೆ ಯಾಕೋ ಆಸಕ್ತಿ ಕಮ್ಮಿಯಾಗಿ ಉದ್ಯಮಕ್ಕಿಳಿದೆ. ಸೊ ತದಾದ ನಂತರ ನಾನು ಮೈಸೂರಲ್ಲಿ ಪ್ರಪ್ರಥಮವಾಗಿ 2013ರಲ್ಲಿ ನಾನು ಅಲ್ಲಿಂದ ಈಚೆಗೆ ಉದ್ಯಮನೇ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಸರ್, ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಶಾಸಕ ಡಿ ರವಿಶಂಕರ್ ಅವರ ಗೆಲುವಿಗಾಗಿ ಶ್ರಮಿಸಿದ್ದೀರಾ. ಆ ಚುನಾವಣೆ ಸಂದರ್ಭದಲ್ಲಿ ನೀವು ಮಿರ್ಲೆ ಗ್ರಾಮದಲ್ಲಿ ಕಾಂಗ್ರೆಸ್ ಬಾವುಟನ್ ಕೂಡ ಹಾರಿಸಿದ್ರಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ರಾಜಕೀಯ ನನಗೆ ಅನಿವಾರ್ಯವಾಗಿ ಬಂದಿದ್ದು. ಯಾಕೆ ಅಂದ್ರೆ 15 ವರ್ಷದಿಂದ ತಾಲೂಕಿನಲ್ಲಿ ಪ್ರಶ್ನೆ ಮಾಡುವಂತ ಸ್ವತಂತ್ರನೇ ಇರಲಿಲ್ಲ ಅನ್ನೋ ಒಂದು ಭಾವನೆ ನನ್ನನ್ನ ಕಾಡಿ, ತದಾದ ನಂತರ ನಾನು ಈ ರಾಜಕೀಯದಲ್ಲಿ ಇಲ್ಲ, ಇದನ್ನ ಪ್ರಶ್ನೆ ಮಾಡುವಂತವ್ರು ಯಾರು ಇರಬೇಕು ಅಂತ ಹೇಳಿದಾಗ ಆ ನಿಟ್ಟಿನಲ್ಲಿ ನಾನು ರಾಜಕಾರಣಕ್ಕೆ ಪ್ರವೇಶ ಮಾಡಿದ್ದು. ಸಾಲದಕ್ಕೆ ನನ್ನ ಸ್ವಪ್ರತಿಷ್ಠೆಯಾಗೂ ಕೂಡ ತಗೊಂಡೆ. ಯಾಕೆಂದ್ರೆ ನಮ್ಮ ನಾಯಕರಾದಂತಹ ರವಿಶಂಕರ್ ಅವ್ರನ್ನ ನಾನು ಸುಮಾರು ಅವರ ತಂದೆಯ ಚುನಾವಣೆಯಿಂದನೂ ನಾನು ಹತ್ರದಿಂದ ನೋಡ್ಕೊಂಡ್ ಬಂದಿದ್ದೀನಿ. ಬಟ್ ಇವ್ರಿಗೆ ಏನಾದ್ರೂ ಒಂದು ನಮ್ಮ ಕೈಲಾದಂತಹ ಏನಾದ್ರು ಸಹಾಯ ಮಾಡ್ಬೋದಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ರಾಜಕಾರಣಕ್ಕೆ ನಾನು ಪ್ರವೇಶ ಮಾಡಿದೆ.
ಸರ್, ನೀವು ರಾಜಕೀಯ ಕ್ಷೇತ್ರವನ್ನು ಏನಕ್ಕಾಗಿ ಆಯ್ಕೆ ಮಾಡ್ಕೊಂಡಿದ್ದು?
ಮೇಡಮ್, ರಾಜಕೀಯ ನನ್ನ ಆಯ್ಕೆ ಅಲ್ಲ, ಅನಿವಾರ್ಯವಾಗಿ ಬಂದಿದ್ದ ರಾಜಕಾರಣ. ಈಗ ಆಯ್ಕೆ ಅದನ್ನ ಸಂಪೂರ್ಣವಾಗಿ ಮಾಡೋದೋ ಬೇಡವಾ ಅನ್ನೋ ನಿರೀಕ್ಷೆಯಲ್ಲಿ ನಾನು ಇದ್ದೀನಿ ಈಗ.
ಸರ್, ಅದೇ ರೀತಿ ಈಗಾಗಲೇ ರಾಜಕೀಯ ಕ್ಷೇತ್ರದಲ್ಲಿ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ. ಮುಂದಿನ ಜಿಲ್ಲಾ ಪಂಚಾಯಿತಿ ಚುನಾವಣೆ ಬರ್ತಾ ಇದೆ. ಹಾಗಾದ್ರೆ ನೀವು ಕೂಡ ಮುಂದಿನ ರಾಜಕೀಯ ಕ್ಷೇತ್ರದಲ್ಲಿ ಚುನಾವಣೆಗೆ ಜಿಲ್ಲಾ ಪಂಚಾಯತ್ ಆಕಾಂಕ್ಷಿ ಆಗಿದ್ದೀರಾ?
ಮೇಡಮ್, ನಾನು ಆಕಾಂಕ್ಷಿ ಅಂತಲ್ಲ, ರಾಜಕೀಯಕ್ಕೆ ನಾನು ಅನಿವಾರ್ಯವಾಗಿ ಬಂದಿದ್ದು. ಸೊ ನಮ್ಮ ನಾಯಕರು ಅಂತ ನಾವು ಈಗ ರವಿಶಂಕರ್ ಅವ್ರನ್ನ ನಾವು ಅನ್ಕೊಂಡಿದೀವಿ. ಸೊ ಅವ್ರು ಯಾವ ಮಾರ್ಗದರ್ಶನದಲ್ಲಿ ನಾನು ಹೇಳ್ತಾರೆ, ಇಲ್ಲ ಮಾಡಿ ಚುನಾವಣೆ ಅಂದ್ರೆ ನಾವು ರೆಡಿ ಇರ್ತೀವಿ, ಇಲ್ಲ ನೀವು ಹಿಂಗೆ ಸಂಘಟನೆ ಮಾಡಿ ಅಂದ್ರೆ ನಾವು ಅದಕ್ಕೂ ರೆಡಿ ಇದ್ದೀವಿ. ನಾವು ಅನಿವಾರ್ಯವಾಗಿ ಬಂದಿರೋದ್ರಿಂದ ಯಾವುದೇ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿಲ್ಲ ನಾನು.
ಸರ್, ಕೊನೆಯದಾಗಿ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ನೀವು ಏನೇನ್ ಹೇಳೋದಕ್ಕೆ ಇಚ್ಛಿಸ್ತೀರಾ?
ಎಲ್ಲರಿಗೂ ಅಷ್ಟೇ, ಈಗ 2023ರಲ್ಲಿ ನಮ್ಮ ನಾಯಕರಾದಂತಹ ಡಿ ರವಿಶಂಕರ್ ಅವ್ರಿಗೆ ಎಲ್ಲರೂ ಆಶೀರ್ವಾದವನ್ನು ಮಾಡಿದ್ದಾರೆ. ಸೊ ನಾವೇನು ನಿಷ್ಪಕ್ಷಪಾತವಾಗಿ ಯಾವ ಪ್ರಜೆಗಳಿಗೆ ನಾವು ಓಟನ್ನ ಕೇಳ್ಕೊಂಡೋ ಅವರು ಈ ಬಾರಿ ನಮ್ಮನ್ನ ಕೈ ಹಿಡಿದಿದ್ದಾರೆ.
ಅವ್ರಿಗೆ ಈ 5 ವರ್ಷದಲ್ಲಿ ನಾವೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೋದಾದ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕಾದ್ರೆ ಅದನ್ನ ಪ್ರಾಮಾಣಿಕವಾಗಿ ಮಾಡುವಂತಹ ಪ್ರಯತ್ನ ನಾನಾಗ್ಲಿ, ನಮ್ಮ ನಾಯಕರಾದ ರವಿಶಂಕರ್ ಅವರು, ಅವರ ತಂದೆಯಾದ ದೊಡ್ಡಸ್ವಾಮಿಗೌಡರು ಆ ತಾಲೂಕಿನ ಜನವನ್ನ ಋಣವನ್ನ ತೀರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅನ್ನೋ ಭರವಸೆಯನ್ನ ನಾನು ಈ ನಿಮ್ಮ ಟಿವಿ ಮುಖಾಂತರ ಹೇಳಕ್ಕೆ ಜನಗಳಿಗೆ ಇಷ್ಟಪಡ್ತೀನಿ. ಮೇಡಮ್, ಚುನಾವಣೆ ಅನ್ನೋದು ಅದನ್ನೇ ನಾನು ಹೇಳ್ತಾ ಇರೋದು, ಯಾವುದನ್ನೇ ಆಗ್ಲಿ ಈಗ ನೋಡಿ, ನಮ್ಮ ಕಾಂಗ್ರೆಸ್ ಪಾರ್ಟಿ ನಮ್ಮ ತಾಯಿ ಇದ್ದಂಗೆ. ಆ ತಾಯಿಗೆ ನಾವು ನಮ್ಮ ಋಣವನ್ನು ತೀರಿಸಿದೀವಿ. ನಾವು ಅವರು ಏನೋ ಮಾಡ್ತಾರೆ ಅನ್ನೋ ಉದ್ದೇಶದಲ್ಲಿ ನಾವು ದುಡ್ದಿಲ್ಲ ಪಕ್ಷಕ್ಕೆ. ಸೊ ಏನಾರು ಅನಿವಾರ್ಯವಾಗಿ ನಮ್ಮ ನಾಯಕರು ಏನಾದ್ರೂ ಕ್ಯಾಟಗರಿ ಎಲ್ಲ ಆಗಿ ತದನಂತರ ನೀವು ನಿಂತ್ಕೊಳ್ಳಿ ಅಂತ ಅಂದ್ರೆ ನಾನು ಆಗ ಇಲ್ಲ ಅನ್ನೋದಿಲ್ಲ, ಬಟ್ ನಾನಾಗೆ ಕೇಳೋಕೆ ಅಂತಂತೂ ಹೋಗಲ್ಲ.
ಸರ್, ನಿಮ್ಮ ಈ ಮುಂಬರುವ ರಾಜಕೀಯ ನಡವಳಿಕೆಗೆ ಅಂದ್ರೆ ವಿರೋಧ ಪಕ್ಷದವರ ಟೀಕಾ ಪ್ರಹಾರಗಳಿಗೆ ನೀವೇನಾದ್ರೂ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಮೇಡಮ್, ಚುನಾವಣೆ ಟೈಮಲ್ಲೇ ನಾನು ವಿರೋಧ ಪಕ್ಷಕ್ಕೆ ಟೀಕೆಗೆ ನಾನು ಅವೆಲ್ಲ ಸೊಪ್ಪು ಹಾಕ್ಲಿಲ್ಲ, ಇನ್ ಮುಂದಕ್ಕೂ ನಾನು ಹಾಕಲ್ಲ. ನನ್ನ ನಿಲುವೇನಿರ್ತದೆ ನಾನು ಮಂಡಿಸೇ ಮಂಡಿಸ್ತೀನಿ ಅನ್ನೋರ್ ಬಗ್ಗೆ ನಾನು ಚಿಂತೆ ಮಾಡ್ಕೊಳಕ್ ಹೋಗಲ್ಲ. ಅದು ನೀವೇ ಹೇಳ್ತಾ ಇದ್ದೀರಿ ವಿರೋಧ ಪಕ್ಷ ಅಂತ, ಅವ್ರು ವಿರೋಧ ಮಾಡೋದು ಅವ್ರ ಹಕ್ಕು. ಅದ್ರ ನಾನು ಏನ್ ನನ್ನ ನಡೆ ಏನಿರ್ತದೆ ಅದ್ರ ಪರವಾಗಿ ನಾನು ಇರ್ತೀನಿ.
ಧನ್ಯವಾದ ಸರ್.
Thank you.
ನೋಡಿದ್ರಲ್ಲ ವೀಕ್ಷಕರೇ, ನಿರಂತರ ಮನೋರಂಜನೆ ಹಾಗೂ ಸುದ್ದಿಗಾಗಿ ವೀಕ್ಷಿಸಿ ಕ್ಯಾಮ್ರಾಮ್ಯಾನ್ ಚಂದ್ರು ಜೊತೆ ಶಿಲ್ಪಾ ಮಹದೇವಸ್ವಾಮಿ, Tv1 Kannada ವಾಹಿನಿ. ಇದು ಕನ್ನಡಿಗರ ಧ್ವನಿ, KR Nagara. Thank you sir.